ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು, ಸಂಚಾರ ನಿಯಮ ಪಾಲಿಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಧಾರವಾಡದ ಯುವತಿಯೊಬ್ಬರು ಧಾರವಾಡದಿಂದ ಜಮ್ಮು ಕಾಶ್ಮೀರದ ಶ್ರೀನಗರದವರೆಗೆ ಬೈಕ್ ರೈಡಿಂಗ್ ಹೋಗ್ತಿದ್ದಾರೆ. ಧಾರವಾಡ ಆರ್ಎನ್ ಶೆಟ್ಟಿ ಕ್ರೀಡಾಂಗಣದ ಹತ್ತಿರದ ನಿವಾಸಿಯಾದ ಪ್ರತೀಕ್ಷಾ ಶಿವಯೋಗಿ ಹರವಿಶೆಟ್ಟರ್ ಎಂಬುವರೇ ಫೆಬ್ರವರಿ ಹದಿಮೂರರಂದು ಹೊರಟವರು. ಇತ್ತೀಚಿನ ದಿನಗಳಲ್ಲಿ ಅಪಘಾತದಲ್ಲಿ ಸಾವು ನೋವುಗಳು ಹೆಚ್ಚು ಸಂಭವಿಸುತ್ತಿವೆ. ಹೀಗಾಗಿ ಜನರಲ್ಲಿ ಇನ್ನಷ್ಟು ಸಂಚಾರ ನಿಯಮಗಳ ಜಾಗೃತಿ ಮೂಡಿಸಬೇಕೆಂಬ ಉದ್ದೇಶದಿಂದ ಈ ರೈಡಿಂಗ್ ಹಮ್ಮಿಕೊಳ್ಳಲಾಗಿದೆ.
ಆತ್ಮೀಯರೇ, ಇವತ್ತು ನಮ್ಮ ಸಹೋದ್ಯೋಗಿ ಬಂಧುಗಳಾದಂಥ ಶಿಕ್ಷಕರಾದಂಥ ಶ್ರೀಯುತ ಶಿವಯೋಗಿ ಅವರ ದಂಪತಿ ಪುತ್ರಿಯಾದಂಥ ಕುಮಾರಿ ಪ್ರತೀಕ್ಷಾ ಇವಳು ಒಂದು ದಾಖಲೆಗಳನ್ನು ಮಾಡೋಕ್ಕೋಸ್ಕರ ಇಲ್ಲಿಂದ ಕಾಶ್ಮೀರಕ್ಕೆ ಹೊರಡ್ತಾ ಇದ್ದಾಳೆ. ಅವಳಿಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಾರಿಗೆ ಇಲಾಖೆ, ಪ್ರಾದೇಶಿಕ ಸಾರಿಗೆ ಇಲಾಖೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದಾರೆ. ನಮ್ಮ ಹೊನ್ನಪ್ಪನವ್ರ ಸರು, ನಮ್ಮ ನೌಕರ ಸಂಘದ ಹಿರಿಯರು ಅಧ್ಯಕ್ಷರಾದಂಥ ಶ್ರೀಯುತ ಸಿದ್ದಗೌಡ ಪಾಟೀಲ್ರು, ನಮ್ಮ ಗಿರೀಶ್ ಚೌಡಿಕಿ ಅವರು, ಕಮ್ಮಾರ್ ಸರು ಎಲ್ಲರೂ ಉಪಸ್ಥಿತರಿದ್ದಾರೆ. ಒಟ್ಟಾರೆ ನಮ್ಮ ಧಾರವಾಡ ಜಿಲ್ಲೆಯ ನೌಕರರ ಪರವಾಗಿ, ಕುಮಾರಿ ಪ್ರತೀಕ್ಷಾಳಿಗೆ ಸಾರಿಗೆ ಇಲಾಖೆ ಪರವಾಗಿ ಎಲ್ಲರಿಗೂ ಪ್ರತೀಕ್ಷಾಗೆ ಯಶಸ್ಸು ಸಿಗಲಿ. ಹತ್ತು ದಿನದಲ್ಲಿ ಮರಳಿ ಧಾರವಾಡಕ್ಕೆ ಬರಬೇಕು ಅನ್ನೋ ಒಂದು ಏನೋ ಟಾರ್ಗೆಟ್.
ಇನ್ನು ಹೋಗುವುದು ಮತ್ತು ವಾಪಸ್ ಬರುವುದು ಸೇರಿ ಸುಮಾರು ಆರು ಸಾವಿರದ ಐದುನೂರು ಕಿಲೋಮೀಟರ್ ದೂರ ಕ್ರಮಿಸಬೇಕಾಗುತ್ತದೆ. ದಾರಿ ಮಧ್ಯೆ ಬರುವ ನಗರದಲ್ಲಿ ಭಿತ್ತಿ ಪತ್ರಗಳನ್ನು ಹಂಚುವ ಮೂಲಕ ಜನರಲ್ಲಿ ಸಂಚಾರ ನಿಯಮ ಜಾಗೃತಿ ಮೂಡಿಸಲಾಗುವುದೆಂದು ಪ್ರತೀಕ್ಷಾ ತಿಳಿಸಿದ್ದಾರೆ.